Narendra Modi ಅವರು ಎಷ್ಟು ಬುದ್ಧಿವಂತರು ಅಂತಂದ್ರೆ, 8 ವರ್ಷದಿಂದ GST ಹಾಕಿದವ್ರು ಯಾರ್ರೀ? ಆ? ನೋಡಿ, ಈಗ ಭಾಷಣ ಮಾಡೋರು ನರೇಂದ್ರ ಮೋದಿ. 8 ವರ್ಷದಲ್ಲಿ, ಆ? ಎಷ್ಟು? 2017ರಲ್ಲಿ ಬಂತು ಜಾರಿಗೆ. 2017ರಲ್ಲಿ GST ಹಾಕಿದವ್ರು ಯಾರ? ಶುರು ಮಾಡಿದವ್ರು ಯಾರ್ರೀ? ಆ? ನರೇಂದ್ರ ಮೋದಿಯವರು. ಸ್ಲ್ಯಾಬ್ಗಳೆಲ್ಲ, ಟ್ಯಾಕ್ಸ್ ಸ್ಲ್ಯಾಬ್ಗಳು ಮಾಡಿದವ್ರು ಯಾರ್ರೀ? ಈಗ ಎರಡು ಮಾಡಿದ್ದೀನಿ ಅಂತ ಹೆಸರು ತಗೋತಾರ ಅವರೇ ನೋಡಿ. ಅವ್ರು ಮಾಡಿದ್ರ? ಆ? ನೋಡಿ, ಹೆಂಗೆ ನೀವು ಜನಗಳು, ನರೇಂದ್ರ ಮೋದಿ ಹೆಂಗೆ ಟೋಪಿ ಹಾಕ್ತಾರೆ ನಿಮಗೆ ಅಂತಂತಂದ್ರೆ ನೀವು ತಿಳ್ಕೋಬೇಕಾಗತ್ತೆ. 2017ರಲ್ಲಿ ನರೇಂದ್ರ ಮೋದಿಯವರೇ ಮೊದಲನೇ ಬಾರಿಗೆ GSTಯನ್ನು ಜಾರಿ ಕೊಟ್ಟವರು. ನಂಬರ್ ಆಫ್ ರೇಟ್ಗಳನ್ನ ಜಾಸ್ತಿ ಮಾಡಿದವರು. 28, 18, 12, 5 ಅದು ಮಾಡಿದವ್ರು ಯಾರು? ಯಾರ್ರೀ ಮಾಡಿದವರು? ಮೋದಿಯವರು. ಈಗ 8 ವರ್ಷ ತಗೊಂಡಿದಾರಲ್ಲ ಟ್ಯಾಕ್ಸ್, ಅವೆಲ್ಲ ಕೊಟ್ಬಿಡು ಅಲ್ಲಿ ವಾಪಸ್ಸು. ಆ? ವಾಪಸ್ ಕೊಟ್ಬಿಡ್ಲಿ ಹಾಗಾದ್ರೆ. 8 ವರ್ಷದಿಂದ ತಗೊಂಡಿದಾರಲ್ಲ ಆ ಟ್ಯಾಕ್ಸ್ ಎಲ್ಲ ವಾಪಸ್ ಕೊಟ್ಬಿಡ್ಲಿ. ಈಗ ಹೆಸರು ತಗೊಳಕ ಅವರು. ನೋಡಿ, ನಾವು ಮಾಡದ್ದು, ಅವರು ಹೆಸರು ತಗೊಳ್ಳೋರು. ಇದನ್ನ ನೀವು ಜನ ಅರ್ಥ ಮಾಡ್ಕೋಬೇಕಾಗ್ತದೆ.